ಮಾನವರ ಜೀವಿತವೇ ಬೇಡುವುದೇ ಕಾಯಕವೇ, ಮಾನವರ ಜೀವಿತವೇ ಬೇಡುವುದೇ ಕಾಯಕವೇ, ಕೈ ತುಂಬ ಇದ್ದೋನೆ ಯೋಗಿ, ಕಡೆವರೆಗೂ ಬೇಡೋನೆ ಜೋಗಿ, ಕಡೆವರೆಗೂ ಬೇಡೋನೆ ಜೋಗಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತು ನೀವು ನೋಡ್ತಾ ಇದ್ದೀರಾ ಆಶ್ರಯ ವೃದ್ಧ ಮತ್ತು ಅಂಗವಿಕಲರ ಸೇವಾ ಟ್ರಸ್ಟ್ ಆಶ್ರಮ. ಈ ಆಶ್ರಮ ಇರೋದು ತಾವರೆಕೆರೆಯಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ನೇರಳಗುಡ್ಡ ಗ್ರಾಮದ ಹತ್ತಿರ ಈ ಆಶ್ರಮ ಕಂಡುಬರ್ತದೆ. ಸ್ಥಳೀಕರ ಮಾಹಿತಿ ಮೇರೆಗೆ ನಾವು ತೆರಳಿ ಅಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಕೂಡ ಅಲ್ಲಿ ಆ ದೃಶ್ಯ ನಾವು ನೋಡ್ತಿದ್ದಂಗೆ ಅಲ್ಲಿ ತುಂಬಾನೇ ಕೂಡ ನಮಗೆ ಮನಸ್ಸಿಗೆ ಬೇಜಾರಾಯಿತು. ಕಾರಣ ಇಷ್ಟೇ, ಈ ಆಶ್ರಮದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ 70ರಿಂದ 85 ಜನ ಕೂಡ ಇಲ್ಲಿ ಆಶ್ರಯ ಪಡಿತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಗೀತಮ್ಮ LP ಇವು ಸಂಸ್ಥಾಪಕರಾಗಿದ್ದಾರೆ. ಒಬ್ಬ ಹೆಣ್ಣು ಮಗಳು ಇಷ್ಟೆಲ್ಲ ಜನಗಳನ್ನ ಸಾಕಿ ಸಲುವುದಕ್ಕೆ ತುಂಬಾ ಕೂಡ ಕಷ್ಟಪಡ್ತಾ ಇರೋದು ನೋಡಿ ನಮಗೆ ನಿಜವಾಗ್ಲೂ ಕೂಡ ನಮಗೆ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ನಾವಲ್ಲಿ ಹೋದ ತಕ್ಷಣ ಎಲ್ಲರೂ ಕೂಡ ಹೊರಗಡೆ ಬಂದರು. ಅದರಲ್ಲಿ ಒಬ್ಬರಿಗೆ ಕಾಲಿಲ್ಲ, ಕೈ ಇಲ್ಲ, ಅಷ್ಟು ಜನಕ್ಕೆ ಕಣ್ಣುಗಳು ಕೂಡ ಕಾಣ್ತಾ ಇಲ್ಲ, ಎಲ್ಲ ಕೂಡ ರೋಗದಿಂದ ಕೂಡ ಎಲ್ಲರೂ ಕೂಡ ಬಳಲ್ತಾ ಇದ್ದಾರೆ, ಬುದ್ಧಿಮಾಂದ್ಯರು ಕೂಡ ಇದ್ದಾರೆ. ವಿಚಿತ್ರ ವಿಚಿತ್ರ ಜನಗಳು ಕೂಡ ಅಲ್ಲಿ ನಾವು ಗಮನಿಸಿದ್ವಿ, ನೋಡಿದ್ವಿ. ನಾವು ಖಂಡಿತವಾಗ್ಲೂ ಕೂಡ ಎಲ್ಲ ಒಂದ್ ಕಡೆ ಭಗವಂತ ಯಾಕಿಷ್ಟು ಕ್ರೂರಿಯಾದ ಅಂತ ಎಲ್ಲ ಒಂದ್ ಕಡೆ ನಮ್ಗೆ ಅನ್ಸಕ್ಕೆ ಮನ್ಸು ತುಂಬಾ ತುಂಬಾನೇ ಬೇಜಾರಾಯ್ತು ನಮ್ಗೆ. ಅದಿರ್ತಕ್ಕಂಥ ಗೀತಮ್ಮವ್ರನ್ನ ನಾವು ಮಾತಾಡ್ಸೋ ಪ್ರಯತ್ನ ಕೂಡ ಮಾಡಿದ್ವಿ, ಮಾತಾಡ್ಸೋದ್ವಿ ಕೂಡ. ಅಲ್ಲಿ ನಮ್ಗೆ ಕಣ್ಬಂದಿದ್ದಿಷ್ಟೇ, ಅಲ್ಲೆಲ್ಲ ಕೈ ಮುಗಿದು ಕೂಡ ಒಂದು ತೂಟ ಕೊಡಿ ನಮ್ಗೆ, ಒಂದು ತೂಟ ಕೊಡಿ ನಮ್ಗೆ, ದಿನಸೆ ಕೊಡಿ ನಮ್ಗೆ, ಒಂದು ತೂಟ ಕೊಡಿ ಸಾಕು, ನಾವೇನು ಬೇಡ ಅಂತೇಳಿ ಕೈ ಮುಗಿದು ಕೇಳ್ಕೊಂತಿದ್ರು. ಖಂಡಿತಲ್ಲೂ ಕೂಡ ಎಲ್ಲ ಒಂದ್ ಸ್ವಲ್ಪ ಕಣ್ಣಂಚಲ್ಲಿ ಕೂಡ ನಮಗೂ ಕೂಡ ಸ್ವಲ್ಪ ನೀರ್ ಬಂತು. ಕಾರಣ ಒಂದು ತೂಟಕ್ಕೋಸ್ಕರ ಅಲ್ಲಿ ಪರದಾಡ್ತಾ ಇದ್ದಾರೆ. ಅಲ್ಲಿ ಎಷ್ಟು ಮಟ್ಟಿಗೆ ಆ ಹೆಣ್ಮಗಳು ಅವ್ರನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾರೋ ಆ ದೇವರಿಗೆ ಗೊತ್ತು. ಯಾರೇ ಕೂಡ ಎಷ್ಟೇ ಹಣ ಕೊಡ್ಬೋದು, ಏನೇ ಕೂಡ ದಾನ ಮಾಡ್ಬೋದು, ದವಸ ಧಾನ್ಯ ಏನೇ ಕೊಟ್ಟರು ಕೂಡ ನಿರ್ವಹಣೆ ಅನ್ನೋದೊಂದು ಇದೆಯಲ್ಲ, ಅದು ಕೂಡ ಬಹಳ ಕಷ್ಟ. ಯಾವುದೇ ವಿಷಯದಲ್ಲೂ ಕೂಡ ಯಾರೇ ಹಣ ಕೊಡ್ಬೋದು, ಯಾರೇ ಕೂಡ ಏನೇ ಮಾಡ್ಬೋದು, ನಿರ್ವಹಣೆ ಅಂತ ಇದೆಯಲ್ಲ ಅದು ಕೂಡ ಒಬ್ಬ ಹೆಣ್ಮಗಳಾಗಿ ಕೂಡ ಎಷ್ಟು ಮಟ್ಟಿಗೆ ಅವರು ಅಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ಕಷ್ಟ, ಅದಿರ್ತಕ್ಕಂಥ ಕಷ್ಟ ನಿಜವಾಗ್ಲೂ ಭಗವಂತನಿಗೆ ಕೂಡ ಮೆಚ್ಚುಗೆ ಆಗ್ಬೇಕು. ಅಷ್ಟು ಕೂಡ ಬಹಳ ಮನಸ್ಸಿಗೆ ತುಂಬಾನೇ ಕೂಡ ನಮಗೆ ಬೇಜಾರಾಯ್ತು.
ಬಹುತೇಕ ಸಿರಾ ತಾಲೂಕಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥವರೇ ಕೂಡ ಅಲ್ಲೆಲ್ಲ ಕೂಡ ಆಶ್ರಮದಲ್ಲಿ ಇರ್ತಕ್ಕಂಥವ್ರು, ಬೆಂಗಳೂರಿಂದ ಕೂಡ ಇದ್ದಾರೆ, ಸುತ್ತಮುತ್ತ ನಾನಾ ಕಡೆ ಭಾಗಗಳಿಂದನೂ ಕೂಡ ಅಲ್ಲಿದ್ದಾರೆ, ತಂದು ಇಲ್ಲಿ ಬಿಟ್ಟು ಕೂಡ ಹೋಗ್ತಾ ಇದ್ದಾರೆ. ನೀವು ಅಂದಾಜು ಮಾಡ್ಬೋದು, ಪ್ರತಿ ದಿವಸ ಅಲ್ಲಿ 1ರಿಂದ 1.5 ಪ್ಯಾಕೆಟಿಂದ 1 ಪ್ಯಾಕೆಟ್ ಅಕ್ಕಿ ಕೂಡ ಅವ್ರಿಗೆ ಬೇಕಂತೆ ಊಟಕ್ಕೆ. ಎಷ್ಟೋ ಸಂದರ್ಭದಲ್ಲಿ ಕೂಡ ಹಸುವನ್ನ ಕೂಡ ಅವ್ರು ತುಂಬಾನೇ ಕಂಟ್ರೋಲ್ ಮಾಡ್ಕೊಂಡು ಒಂದು ಊಟನೂ ಕೂಡ ಇಲ್ದಲೆ ಕೂಡ ಆಶ್ರಮದಲ್ಲಿ ಇರ್ತಕ್ಕಂಥವ್ರು ತುಂಬಾನೇ ಕೂಡ ಅಲ್ಲಿ ಜನ ಕಷ್ಟ ಅನುಭವಿಸ್ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ Sira Public News ಕಳಕಳಿ ಏನು ಅಂತಂದ್ರೆ, ದಯಮಾಡಿ ಉಳ್ಳವರು, ಭಗವಂತ ನಿಮ್ಗೆ ಸಾಕಷ್ಟು ಕೊಟ್ಟಿರ್ತಕ್ಕಂಥವ್ರು ಕೆಲ ಕಾರ್ಯಕ್ರಮಗಳನ್ನ, ತಮ್ಮ ಹುಟ್ಟುಹಬ್ಬಗಳನ್ನ, ನಾವು ಹುಟ್ಟುಹಬ್ಬ ಮಾಡಬೇಡಿ ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಖಂಡಿತವಾಗಿ ನಿಮ್ಮ ಹುಟ್ಟುಹಬ್ಬವನ್ನ ಬೇರೆ ಬೇರೆ ಕಾರ್ಯಕ್ರಮನ ಮಾಡಿ ನೀವು, ನಾವು ಬೇಡ ಅಂತ ಹೇಳ್ತಾರೆ. ಬಟ್ ಆದ್ರೆ ದುಂದು ವೆಚ್ಚ ಮಾಡ್ದಂಗೆ ಇಂಥ ಬಡ ಆಶ್ರಮ, ವೃದ್ಧಾಶ್ರಮ, ಕುಟುಂಬದಿಂದ ದೂರ ಆದರು, ಕಾರಣಾಂತರಗಳಿಂದ ಆರೋಗ್ಯದಿಂದ ದೂರ ಆದರು, ಈ ಥರ ತುಂಬಾ ಜನ ಇದ್ದಾರೆ. ಖಂಡಿತ ಅವ್ರು ಒಂದು ಹೊತ್ತಿನ ಊಟ ಕೂಡ ನೀವು ಅವ್ರಿಗೆ ವ್ಯವಸ್ಥೆ ಮಾಡಿದ್ರೆ ಕೂಡ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಭಗವಂತ ನಿಮ್ಮನ್ನ ನಿಮ್ಮ ಕುಟುಂಬನ ಕಾಪಾಡ್ತಾನೆ ಅಂತ ಹೇಳಿದ್ರ ಪಬ್ಲಿಕ್ ನ್ಯೂಸ್ನಿಂದ ಕಳಕಳಿಯ ಕೂಡ ಇದು ಮನವಿ. ಹಾಗಾಗಿ ದಯಮಾಡಿ ತಾವು ಇರ್ತಕ್ಕಂಥ ಅವ್ರದ್ದು ಫೋನ್ಪೇ ನಂಬರ್ ಆಗಿರ್ಬೋದು ಅಥವಾ ಅಕೌಂಟ್ ನಂಬರ್ ಆಗಿರ್ಬೋದು ಕೂಡ ನೀವು ಹಣ ಸಹಾಯ ಮಾಡಿ. ಅವ್ರು ಕೇಳ್ತಿರೋದಿಷ್ಟೇ, ಹಣ ಸಹಾಯಕ್ಕಿಂತ ಅವ್ರು ಕೇಳ್ತಿರೋದು ದವಸ ಧಾನ್ಯ, ಒಂದೊತ್ತಿನ ಊಟಕ್ಕೆ ದವಸ ಧಾನ್ಯ ಹಾಗೂ ಟ್ಯಾಬ್ಲೆಟ್ಸ್, ಮಾತ್ರೆ, ಟಾನಿಕ್ ಈ ಥರದ್ದು ಕೂಡ ಅವ್ರು ಕೇಳ್ತಾ ಇದ್ದಾರೆ. ನೀವು ಸಾಧ್ಯವಾದರೆ ಒಮ್ಮೆ ಭೇಟಿ ಕೊಡಿ. ಸಿರಾಯಿಂದ ತಾವರೆಕೆರೆ, ತಾವರೆಕೆರೆಯಿಂದ 5 ಕಿಲೋಮೀಟ್ರು, ತುಮಕೂರಿಂದ 70 ಕಿಲೋಮೀಟ್ರು, ಬೆಂಗಳೂರಿಂದ 120ರಿಂದ 120 ಕಿಲೋಮೀಟ್ರು. ಹಾಗಾಗಿ ಹೈವೇಲಿ ಹೋಗ್ತಾ ಇರ್ತೀರಾ, ದಯಮಾಡಿ ತಾವರೆಕೆರೆಗೆ ಒಮ್ಮೆ ಭೇಟಿ ಕೊಟ್ಟಾಗ, ತಾವರೆಕೆರೆ ಮಾರ್ಗ ಹೋಗುವಾಗ ಖಂಡಿತ ಕೂಡ ಈ ಆಶ್ರಯ ವೃದ್ಧ ಮತ್ತು ಅಂಗವಿಕಲರ ಸೇವಾ ಟ್ರಸ್ಟ್ಗೆ ಖುದ್ದು ನೀವು ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿ ನೀವೇ ಕಣ್ಣಾರೆ ನೋಡಿ. ಹೇಳ್ಬಾರ್ದು, ಅದು ಖಂಡಿತವಾಗ್ಲೂ ಅಷ್ಟು ಮನಸ್ಸಿಗೆ ತುಂಬಾ ಕೂಡ ಬೇಜಾರಾಗುತ್ತೆ. ಅಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ನೆಲೆ ಕೂಡ ಇಲ್ಲ, ಒಂದು ಚಿಕ್ಕದಾದ ಒಂದು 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 ಸ್ವಲ್ಪ ರೂಮ್ ತರ ಇದೆ, ಅಲ್ಲಿ ಕೂಡ ಮೇಲ್ಗಡೆ ಇನ್ನೂ ಚಾವಣಿ ಕೂಡ ಹಾಕ್ಸಿಲ್ಲ. ಆ ಮಳೆ ಬಂದ್ರೆ ಹೇಗಿರ್ತಾರೋ ಆ ಥರ ಅವ್ರು ಯಾವ ಥರ ಆಶ್ರಯ ನೀಡ್ತಾ ಇದ್ದಾರೋ ತುಂಬಾನೇ ಕೂಡ ಕಷ್ಟದಲ್ಲಿದ್ದಾರೆ. ದಯಮಾಡಿ ಇಂಥವ್ರಿಗೆ ಸಹಾಯ ಮಾಡಿ. ನಾವು ಕೂಡ ಯಾಕಂದ್ರೆ ಕುಟುಂಬದಲ್ಲಿ ನಾವು 4-5 ಜನ ಇದ್ರೆ ಕೂಡ ಕುಟುಂಬ ನಿರ್ವಹಣೆ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ದಯಮಾಡಿ ಇಂಥವ್ರು ಭೇಟಿ ಕೊಟ್ಟು ನೀವು ಇವ್ರಿಗೆಲ್ಲ ಹೆಲ್ಪ್ ಮಾಡಿ, ಸಹಾಯ ಮಾಡಿ ಅಂತೇಳಿ ನಾವು ಕೇಳ್ತಾ ಇದ್ವಿ.
ನಮಸ್ತೆ ಸ್ನೇಹಿತರೆ, ಆಶ್ರಯ ನಿರಾಶ್ರಿತರ ಆಶ್ರಮ, ಬುಕ್ಕಪಟ್ಟಣ ಹೋಬಳಿ, ಗಾಣದುಣ್ಸೆ ಗ್ರಾಮ, ಯರದಕಟ್ಟೆ ಅಂಚೆ, ಶಿರಾ ತಾಲ್ಲೂಕು, ತುಮಕೂರು ಡಿಸ್ಟಿಕ್. ಸ್ನೇಹಿತರೆ, ನಾನು ಆಶ್ರಮ ಶುರು ಮಾಡಿ 2020ನೇ ಇಸ್ವಿ 5ನೇ ತಿಂಗಳಲ್ಲಿ ನಾವು ಏನೋ ಕೋವಿಡ್ ಸಮಯದಲ್ಲಿ ಎಲ್ರಿಗೂ ಒಂದು ರೇಷನ್ ಕೊಡೋಣ ಅನ್ನೋ ಒಂದು ಸ್ಥಿತಿ ನನ್ನ ಮೈಂಡಲ್ಲಿತ್ತು. ಸ್ನೇಹಿತರೆ, ಇವತ್ತು ನಾನು ರೇಷನ್ ಕೊಟ್ಟಿರುವಂಥ ದಿನದಲ್ಲಿ ಆಗಿನ ಸಮಯದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ನನ್ನ ಗಾಡಿ ಬರಲಿಕ್ಕೆ ಪರ್ಮಿಷನ್ ತಗೊಂಡಿರುವಂಥ ಲೆಟ್ರು ನಾನು ಶುರು ಮಾಡಿದೆ. ಹಾಗೆ ಕೊಡ್ತಾ ಬಂತ ಇಬ್ಬರು ನಿರಾಶ್ರಿತ ವ್ಯಕ್ತಿಗಳಿಂದ ನಾನು ಆಶ್ರಮ ಶುರು ಮಾಡಬೇಕು ಅನಿಸುತ್ತೆ. ನನಗೆ ಆಶ್ರಮ ಶುರು ಮಾಡಬೇಕು ಅನ್ನೋದು ಯಾವುದೂ ಉದ್ದೇಶ ಇರಲಿಲ್ಲ. ಎರಡೂ ಕಾಲಿಲ್ಲದೆ ಒಬ್ಬ ವ್ಯಕ್ತಿಗೆ ತುಂಬ ಒಂದು ಫಾರೆಸ್ಟಲ್ಲಿ ಬಿಸಾಕಿ ಹೋಗಿರ್ತಾರೆ. ಅಂಥ ಸಮಯದಲ್ಲಿ ಅಮ್ಮನ ಮಡಿಲು ಸುತ್ತೂರು ಮಂಜುನಾಥ್ ಅಂತ ಈಗಲೂ ಕೂಡ ಇದ್ದಾರೆ. ಅಮ್ಮನ ಮಡಿಲು ಟ್ರಸ್ಟ್ ಅಂತ ಮಾಡಿರ್ತಾರೆ. ಅವ್ರ ಕಾರಣಾಂತರದಿಂದ ನಾನು ಟ್ರಸ್ಟ್ನ ಮುಚ್ಚುತ್ತೀನಿ ಸಿಸ್ಟರ್, ಇವ್ರನ್ನ ನೀವು ನೋಡ್ಕೊಳಕ್ಕಾಗುತ್ತಾ ಅಂತ ನನಗೆ ಕಾಲ್ ಮಾಡಿದಾಗ ಆ ಇಬ್ಬರು ವ್ಯಕ್ತಿಗಳಿಂದ ನಾನು ಆಶ್ರಮನ ಶುರು ಮಾಡಬೇಕು ಅಂತ ನಾನು ಶುರು ಮಾಡಿದ್ದು. ಒಬ್ಬರಿಂದ ಇವತ್ತು ಸತತವಾಗಿ ನಮ್ಮಲ್ಲಿ ಒಂದು 80 ಜನ ಇದ್ದಾರೆ. ಸಾಕಷ್ಟು ಜನನ ಕುಟುಂಬಕ್ಕೆ ಸೇರಿಸಿದ್ದೀನಿ. 108 ಶವ ಸಂಸ್ಕಾರಗಳನ್ನ ಕೂಡ ನಾನು ಮಾಡ್ತಾ ಬಂದಿದ್ದೀನಿ. ಇದೇ ರೀತಿಯಲ್ಲಿ ದೇವ್ರ ಕೃಪೆ. ಇಲ್ಲಿ ನಮ್ಮಪ್ಪನ ಆಸ್ತಿ ಆಗಲಿ, ನಮ್ಮ ತಾತನ ಆಸ್ತಿ ಆಗಲಿ ನಾನು ತಂದು ಇಲ್ಲಿ ಆಶ್ರಮನ ನಡೆಸ್ತಾ ಇಲ್ಲ ಸ್ನೇಹಿತರೆ. ಸರ್ಕಾರದ್ದಾಗಲಿ ಯಾವುದೇ ರಾಜಕಾರಣಿ ವ್ಯಕ್ತಿಗಳದ್ದಾಗಲಿ ನನಗೆ ಯಾವುದೂ ಬರ್ತಾ ಇಲ್ಲ. ಏನು ಕರ್ನಾಟಕದ ಜನತೆ ನನಗೆ ವಿಡಿಯೋ ನೋಡ್ತಾರೆ, ಬರ್ತಾರೆ, ನೋಡ್ತಾರೆ, ಅವ್ರ ಕೈಯಿಂದ ಆಗುವಂಥ ಸಹಾಯ ಇಷ್ಟು ಜನರು ಸೇವೆ ನಾನು ಮಾಡಲಿಕ್ಕೆ ಒಂದು ಇದಾಯಿತು. ಯಾಕಂದರೆ ಒಬ್ಳಿಂದ ಮಾಡೋಕ್ಕಾಗಲ್ಲ ಇದೆಲ್ಲ. ನಾನು ಕಾಣೋ ಕೈ ಒಬ್ಬಳೇ ಇದೆ ಮುಂದೆ, ಆದರೆ ನನ್ನ ಹಿಂದೆ ಕಾಣದೇ ಇರೋ ಕೈ ಕರ್ನಾಟಕದ ಜನ ಇದ್ದಾರೆ. ಇದು ಕರ್ನಾಟಕದ ಆಸ್ತಿ ಬಿಟ್ಟರೆ ನಮ್ಮಪ್ಪನ ಮನೆಯಿಂದ ತಂದು ನಾನೇನು ಆಶ್ರಮನ ಕಟ್ಟಿಲ್ಲ. ನಾವು ಬೆಂಗಳೂರಲ್ಲಿ ಆಶ್ರಮ ಶುರು ಮಾಡಿದ್ದು. ಬೆಂಗಳೂರಲ್ಲಿ ನಾನು ಸತತವಾಗಿ 3 ವರ್ಷಗಳ ಕಾಲ ನಾನು ಬೆಂಗಳೂರಲ್ಲಿ ನಡೆಸಿದೆ. ನನ್ನ ಕೈಲಿ ಬಾಡಿಗೆ ಕಟ್ಟೋಕ್ಕೆ ಶಕ್ತಿ ಇಲ್ಲದೆ ಇರೋ ಕಾರಣ ನಾನು ಇಲ್ಲಿ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪನ ಜಮೀನನ್ನ ಕೇಳಿ ಇಲ್ಲಿ MTB Nagaraj ಅಪ್ಪಾಜಿಯವರ ಸಹಾಯದಿಂದ, ಹೊಸಕೋಟೆ ಸಚಿವರು MTB Nagaraj ಅವ್ರ ಸಹಾಯದಿಂದ ನಾವಿಲ್ಲಿ ಆಶ್ರಮನ ಕಟ್ಟಿರ್ತೀವಿ. ಯಾಕಂದರೆ ನಾನು ಸೇವೆ ಮಾಡೋದು ಸಾಮಾನ್ಯ ಒಂದು ಹೆಣ್ಮಗಳು ತುಂಬ ಕಷ್ಟ. ಯಾಕಂದರೆ ಯಾರು ಕಟ್ಕೊಂಡೇ ಬಂದಿರಲ್ಲ, ಯಾರು ಇಟ್ಕೊಂಡೇ ಇರಲ್ಲ, ಒಂದೊಂದು ಟೈಮು ರೇಷನ್ ಇರಲ್ಲ ಮನೇಲಿ, ಒಂದಂದ್ರೆ ಒಂದು ಖಾಲಿಯಾಗಿ ಹೋಗಿರ್ತದೆ. ಅಂತ ಒಂದು ಸಮಯದಲ್ಲಿ ನಾವು ಜೀವನ ಮಾಡ್ತಿರುವಾಗ ನಮ್ಮ ಕಷ್ಟ ಅಂತ ಕೇಳಿದಾಗ ಎಲ್ಲಾ ಬ್ರದರ್ಸು ನಮ್ಮ ಕಷ್ಟಕ್ಕೆ ಒಂದು ಸಾಥ್ನ ಕೊಡ್ತಾರೆ. ಅದೇ ಒಂದು ತುಂಬಾ ಖುಷಿ. ಧನ್ಯವಾದಗಳು. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಇರೋದೇ ಆದ್ರೆ ಸ್ನೇಹಿತರೆ, ನಾನು ಇನ್ನೊಂದಷ್ಟು ಜನರ ಸೇವೆನ ಮಾಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ, ನಮಗ್ ಸಹಾಯ ಮಾಡಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಮೇಡಮ್, ಈಗ ಈ ತರ ಎಲ್ಲ ನಿಮ್ಗೆ ಯಾರು ತಂದು ಬಿಡ್ತಾರೆ, ನಿಮ್ಗೆಲ್ಲ ಎಲ್ಲಿ ಸಿಗ್ತಾರೆ? ಅಕಸ್ಮಾತ್ ಯಾರೋ ನಿಮ್ಗೆ ತಂದು ನೀವೇ ಹೋಗ್ತೀರಾ, ಯಾವ ತರ ಇದು ಮಾಡ್ತೀರಾ ಮೇಡಮ್?
ಬ್ರದರ್, ಪಬ್ಲಿಕ್ ಇಂಥವ್ರು ಈ ತರದಲ್ಲಿ ಇದ್ದಾರೆ, ಈ ಜಾಗದಲ್ಲಿ ಇದ್ದಾರೆ ಮೇಡಮ್, ಕರ್ಕೊಂಡೋಗ್ರಿ ಅಂತ ಯಾರಾದ್ರೂ ನಮ್ಮ ಫಾಲೋವರ್ಸ್ ಆಗಿರ್ಬೋದು, ಯಾರಾದ್ರೂ ಈ ತರ ಆಶ್ರಮ ಇದೆ, ಇಂಥವ್ರು ಯಾರು ರಸ್ತೆಯಲ್ಲಿ ಇರ್ಬೇಕು, ಇವ್ರನ್ನ ಈ ತರ ಆಶ್ರಮಕ್ಕೆ ಸೇರ್ಸೋಣ ಅಂತ ಯಾರಾದ್ರೂ ಫೋನ್ ಮಾಡಿದ್ರೆ ನಾನೇ ಹೋಗ್ತೀನಿ, ಇಲ್ಲ ಅವರೇ ತಂದು ಕೂಡ ಬಿಡ್ತಾರೆ. ಎಲ್ರು ಕೂಡ ನಿರಾಶ್ರಿತರು ಸರ್. ನನ್ನಲ್ಲಿ ಕುಟುಂಬ ಯಾರಿಗೂ ಇಲ್ಲ. ಸೊ ನೋಡಿ, ಇವ್ರ ಕಾಲ್ ಎರಡು ಇಲ್ಲ, ಪಾವಂದಿಕ ಎರಡೂ ಕಾಲಿಲ್ಲ ಇವನ್ಗೆ. ಇವನು ರೈಲ್ವೆ ಸ್ಟೇಷನ್ ಅಲ್ಲಿ ಅವ್ನ್ ದುಡಿಮೆಗೆ ಅಂತ ಬಂದಂತ ವ್ಯಕ್ತಿ ಅವನು. ಬಿದ್ದ್ಬಿಟ್ಟು ಕಾಲ್ ಜಾರಿ ಟ್ರೈನ್ ಮೇಲೆ ಕಾಲ್ ಟ್ರೈನ್ ಹರಿದೋಗುತ್ತೆ. ಯಾರು ಕೂಡ ಅವ್ನ್ ಸಹಾಯಕ್ಕೆ ಬರಲ್ಲ. ಅವತ್ತಿನ ದಿನ ನಾವು ಹೋಗ್ತೀವಿ, ಅವನ್ಗೆ ಕಷ್ಟ. ನಾನ್ ನೈಟ್ ರೌಂಡ್ಸ್ಗೆ ಅಂತ ಯಾರ್ದೋ ಪೇಷಂಟ್ಗೆ ರೆಸ್ಕ್ಯೂ ಹೋಗಿರ್ತೀನಿ, ನೋಡ್ತೀನಿ, ಅವನ್ನ ಅಡ್ಮಿಟ್ ಮಾಡಿ ಸತತವಾಗಿ 6 ತಿಂಗಳ ಕಾಲ ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿ ಇವತ್ತು ನಾನು ಇಟ್ಕೊಂಡಿದೀನಿ.
ಪ್ರಾಥಮಿಕವಾಗಿ ಎಷ್ಟು ಜನ ಇದ್ರು ಮೇಡಮ್?
ಶುರು ಮಾಡ್ದಾಗ ಬರೀ ಇಬ್ರೆ, ಇವತ್ ಹಂತ ಹಂತವಾಗಿ ಬಂದಿರೋದಷ್ಟೇ.
ಹಂತ ಹಂತವಾಗಿ ಎಷ್ಟು ಜನ
ಇಲ್ಲಿಗೆ ವಿಕ್ಟೋರಿಯಾ ಇಂದ ಪೇಷಂಟ್ ಕಳಿಸ್ತಾರೆ. ವಿಕ್ಟೋರಿಯಾಯಿಂದ ಬರುತ್ತೆ. Police letter, Kalasipalya station police letter ಇದೆ, ಮತ್ತೆ Nandini layout station police letter ಇದೆ. ತುಂಬಾ ಕಡೆ ಎಲ್ಲ ಕೆಲವು ಶಿರಾದಲ್ಲೇ ನಮಗೆ ಪೊಲೀಸ್ನವ್ರು ಸಪೋರ್ಟ್ ಮಾಡಲ್ಲ, ಲೆಟರ್ ಕೊಡಲ್ಲ ಅವ್ರು. ಲೆಟರ್ ತಗೊಳ್ಳೋ ಉದ್ದೇಶ ಏನು ಅಂತ ಅಂದ್ರೆ, ಇವ್ರು ಡೆತ್ ಆಗ್ತಾರಲ್ಲ ಆ ಟೈಮ್ ಅಲ್ಲಿ ನನ್ಗೆ 4A form ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಅವರಿಂದ ಲೆಟರ್ ಪಡೆಯೋದಷ್ಟೇ, ಬೇರೆ ಇನ್ನೇನ್ ಅವರಿಂದ ನನ್ಗೇನ್ ಇದಿಲ್ಲ. ನಾವೀಗ ಡೆತ್ ಮಾಡದೆ ಇದು ಅನಾಥ ಹೆಣ ಅಂತಂದೇಳಿ ನಾವೇನ ಬರ್ನಿಂಗ್ ಮಾಡಕ್ ಹೋದ್ರೆ ದಾಖಲೆ ಇಲ್ದೆ ಎಲ್ಲೂ ಸ್ಮಶಾನದಲ್ಲಿ ನನ್ಗೆ ಜಾಗ ಕೊಡಲ್ಲ. ಏನೇ ಮಾಡಿದ್ರು ಅವ್ನ್ದ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆದ್ರೆ ಅವ್ನ್ದೇನು ಇಲ್ಲ. ನನ್ಗೆ ಶಿರಾದ ಯಾವ್ದೇ ಒಂದು ಸ್ಟೇಷನ್ ಇಂದ ಒಂದ್ ಲೆಟರ್ ಕೊಟ್ರೆ ಆ ಲೆಟರ್ನ ನಾನ್ ತಗೊಂಡೋಗಿ ಈ ತರ ಅನಾಥವಾಗಿರೋ ಅಂತದ್ದು ಈ ರಸ್ತೆಯಲ್ಲಿ ಇದ್ದಂತವ್ರು ಈ ತರ ಶಿರಾ ಸ್ಟೇಷನ್ ಮೂಲಕ ಯಾವ್ದೋ ಒಂದ್ ಸ್ಟೇಷನ್ ಮೂಲಕ ಕಳ್ಸಿದ್ರು ಅಂತ ನಾ ಲೆಟರ್ನ ಕೊಟ್ಟಾಗ ನನ್ಗೆ 4A form ಆಗುತ್ತೆ.
ಕೊಡ್ತಾ ಇಲ್ವಾ ನಿಮ್ಗೆ?
ಶಿರಾದಲ್ಲಿ ಕೊಡ್ತಾ ಇಲ್ಲ.
ಯಾಕೆ ಶಿರಾದ ಕಾರಣ ಏನು?
ಶಿರಾ ತಾವರೆಕೆರೆ ಕೇಳಿ ನೋಡ್ದೆ, ಅವ್ರದ್ದು ಗೊತ್ತಿಲ್ಲ ಸರ್,
ಏನು ಕೊಡಲ್ಲ ಅಂತ ಕಾರಣ ನಿಮ್ಗೆ ಹೇಳ್ತಾ ಇಲ್ಲ, ಅವರು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ. ನಮ್ಮಲ್ಲಿ ಆ ತರ ಎಲ್ಲ ಕೊಡಲ್ಲ. ಆ ಲೆಟರ್ ತಗೋಬಾ, ಪೊಲೀಸ್ ಲೆಟರ್ ಎಲ್ಲಾ ಸ್ಟೇಷನ್ ಇಂದ, ಬೆಂಗಳೂರಿಂದ ಏನ್ ಬರುತ್ತೆ ಪ್ರತಿಯೊಂದು ಸ್ಟೇಷನ್ ಇಂದ ನಮಗೆ ಲೆಟರ್ ಸಿಗುತ್ತೆ. ಶಿರಾದಲ್ಲಿ ಕೊಡಲ್ಲ. ಕಪ್ಪದ್ ಕವರ್ ಕೊಟ್ನಲ್ಲ ಮೇಡಮ್.
ಅಲ್ಲ ಮೇಡಮ್, ಈಗ ಒಂದು ಕುಟುಂಬದಲ್ಲಿ 4 ಜನ, 5 ಜನ, 3 ಜನ ಇದ್ರು ಕೂಡ ಏನೋ ಸ್ವಲ್ಪ ಕಾಯಿಲೆಗಳು ತೊಂದರೆ ಕೊಡ್ತಿರ್ತಾರೆ. ಅವ್ರನ್ನ ತೋರ್ಸಕ್ಕೂ ಮಾಡೋಕ್ಕೂ ತುಂಬಾ ಹಣ ವ್ಯಯ ಆಗುತ್ತೆ, ತುಂಬಾ ಖರ್ಚಾಗುತ್ತೆ. 3 ಜನ ತನಕ ಸಂಸಾರ ಇರೋದೇ ಸಾಕೋದು ಬಹಳ ಕಷ್ಟ ಇದೆ. ಅಂತ ಪರಿಸ್ಥಿತಿಯಲ್ಲಿ ಇದು ಒಂದು 70ರಿಂದ 80 ಜನ ನೀವು ಹೇಗೆ ಎಲ್ಲ ಅವ್ರನ್ನ ಹಾಸ್ಪಿಟ್ಲ್ ಖರ್ಚಾಗಿರ್ಬೋದು ಅಥವಾ ಅವ್ರನ್ನ ಖರ್ಚಾಗಿರ್ಬೋದು, ಅವ್ರನ್ನ ದಿನನಿತ್ಯ ಅವ್ರನ್ನ ಜೀವನ ಶೈಲಿ ಹೆಂಗ್ ಮೇಂಟೈನ್ ಮಾಡ್ತಿದ್ದೀರಾ ಅಂತ ಮೇಡಮ್?
ಸರ್, ಹಾಸ್ಪಿಟ್ಲ್ ವಿಷಯ ಅಂತ ಬಂದಾಗ ಸಣ್ಣ ಪುಟ್ಟ ಇದ್ರೆ ನಮ್ಮ ತಾವರೆಕೆರೆ ಸಿಬ್ಬಂದಿ ವರ್ಗ ಏನಿದ್ದಾರೆ ಅವ್ರಿಗೆ ನಾವು ಕೈ ಎತ್ತಿ ಮುಗಿಬೇಕು ಸರ್. ಯಾರಾದ್ರೂ ಹೋಗ್ಲಿ ಸರ್, ಜಗದೀಶ್ ಡಾಕ್ಟರ್ ಆಗ್ಲಿ, ಮೇಡಮ್ ಅವ್ರು, ಲಕ್ಷ್ಮೀ ಮೇಡಮ್, ಮಂಜುಳಾ ಅವರು, ಯಾರಾದ್ರೂ ಹೋಗ್ಲಿ, ಅವ್ರನ್ನ ಸಾಧ್ಯವಾದಷ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ದೊಡ್ಡದು ಆದ್ರೆ ನಾನು ಬೆಂಗಳೂರಿಗೆ ಒಂದ್ ವಿಡಿಯೋ ಮಾಡ್ತೀನಿ ಸರ್. ವಿಡಿಯೋ ಮುಖಾಂತರ ಯಾರು ಸಹಾಯ ಮಾಡಿ ಅವ್ರ ಟ್ರೀಟ್ಮೆಂಟ್ಗೆ ಅಂತ ಯಾರಾದ್ರೂ ದೇವ್ರುಗಳು ಬರ್ತಾರೆ, ಆಗ ನಾನು ಬೆಂಗಳೂರಿಗೆ ಹೋಗಿ ತಗೊಂಡೋಗಿ ಅವ್ರನ್ನ ಟ್ರೀಟ್ಮೆಂಟ್ ತೋರಿಸ್ಕೊಂಡ್ ಬರ್ತೀನಿ. ದೇವ್ರು ಇದಾರೆ ಸರ್,
ಇಲ್ಲಿ ಯಾರಾದ್ರೂ BP, sugar ಅಥವಾ ಏನಾದ್ರೂ ಕಿಡ್ನಿ ಸಮಸ್ಯೆಗಳು ಏನಾದ್ರು ಅವ್ರಿಗೆಲ್ಲ ಪ್ರತಿ ದಿನ ಬೇಕಾಗುತ್ತೆ, ಎಷ್ಟು ದಿನಕ್ಕೆ ಬೇಕಾಗುತ್ತೆ?
ಇದಾರೆ ಸರ್. BP ತಗೋ ಬರ್ತೀವಿ ಸರ್. ಇದ್ರಲ್ಲಿ ಅವ್ರೊಬ್ರು ತಗೊಂತಾರೆ ದಿನ ಟ್ಯಾಬ್ಲೆಟ್, ದಮ್ಮು ಇರೋದಕ್ಕೆ, BPಗೆ, ಶುಗರ್ಗೆ, ತಲೆನೋವಿಗೆ, ಕೆಮ್ಮು.
ಇದಕ್ಕೆಲ್ಲ ಹಣ ಸಂಗ್ರಹ ಹೆಂಗೆ ಅಂತ ಮೇಡಮ್?
ಸರ್ ದೇವ್ರುಗಳು ಯಾರಾದ್ರೂ ಒಬ್ರು ಆ ಟೈಮಲ್ಲಿ ನಮಗ್ ಕಷ್ಟ ಅಂದಾಗ ವಿಡಿಯೋಸ್ನ ನೋಡಿ ಯಾರಾದ್ರೂ ಕೊಟ್ರೆ ಅದನ್ನ ತಗೊಂತೀನಿ, ಇಲ್ಲ ಏನೋ ಒಂದ್ ಮಾಡ್ತೀನಿ, ಯಾರ ಹತ್ರ ಹೋದ್ರು ಧಾನ್ಯಗಳನ್ನ ಹಿಡಿತೀನಿ. ಇತ್ತೀಚೆಗೆ ತಾವರೆಕೆರೆ ಡಾಕ್ಟ್ರು ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ತಿರೋದ್ರಿಂದ ಹೋದಾಗೆಲ್ಲ ಸರ್ ನನ್ಗೆ ಈ ತರ ಟ್ಯಾಬ್ಲೆಟ್ ಬೇಕು ಅಂದ್ರೆ ಕೊಟ್ಟು ಕಳಿಸ್ತಾರೆ ಸರ್.
ಈಗ ಜಾಸ್ತಿ ನಿಮಗೆ ದಾನಿಗಳು ಯಾವ ಭಾಗದಲ್ಲಿ ಅತಿ ಹೆಚ್ಚು ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ?
ಧಾನ್ಯಗಳು ಬಂದ್ಬಿಟ್ಟು ನಂಗೆ ಬೆಂಗಳೂರು ಭಾಗದಿಂದಾನೇ ಸರ್ ಜಾಸ್ತಿ ಬರ್ತಿರೋ.
ತುಂಬಾ ಜನದಲ್ಲಿ ಬರ್ತಾರೆ ಅಲ್ಲೇ ದಾನಿಗಳು.
ಇಲ್ಲಿನ ಧಾನ್ಯಗಳು ರಾತ್ರಿ ಅಣ್ಣನವ್ರು ಸಿಕ್ಕಿದ್ರು, ಅವರು ರೇಷನ್ ಕೊಡ್ಸಿದ್ರು. ಶಿರಾಯಿಂದ ಕೆಲವರು ಅಂದ್ರೆ ಏನು ಕೊಡ್ಸಿಲ್ಲ ಅಂದ್ರು ಅವ್ರ ಪ್ರೀತಿಯಿಂದ ಮಾತಾಡ್ತಾರಲ್ಲ ಸರ್, ಅದ್ ಇನ್ನೂ ನನ್ಗೆ ಒಂದ್ಸಲ ಉತ್ಸಾಹ ತರ್ಸುತ್ತೆ ಸರ್.
ಮೇಡಮ್, ಯಾಕೆ ಅಂತಂದ್ರೆ ಈಗ ಒಬ್ರು ಉಪವಾಸ ಇದ್ರೆ ಓಕೆ, ಎರಡು ಇಬ್ರು ಉಪವಾಸ ಇದ್ರೆ ಓಕೆ, 70-80 ಜನಕ್ಕೆ ಸರಿಯಾದ ಟೈಮಿಗೆ ಆಹಾರ ಇಲ್ಲ, ವಸತಿ ಇಲ್ಲ ಅಂತ ಬಂದ್ರೆ ಅವರು ಎಷ್ಟು ಹಿಂಸೆ ಪಡ್ತಿರ್ತಾರೆ. ಆ ಹಿಂಸೆ ನೀವು ನೋಡ್ತಿರ್ತೀರಾ. ಇದೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಅಂತ. ಎಲ್ಲ ಇವ್ರನ್ನ ಇಬ್ರು ಮಕ್ಳು ಸಾಕಕ್ಕೆ ಕಷ್ಟ, ತಂದೆ ತಾಯಿನ ದೂರ ಮಾಡ್ತಾರೆ ಇಬ್ರು ಮಕ್ಳಿದ್ರು ಕೂಡ. ಅಂದ್ರೆ ಇದೆಲ್ಲ ಕಟ್ಕೊಂಡು ಹೇಗೆಲ್ಲ ಎಣಗ್ತಿದ್ದೀರಾ ಅಂತ.
ಸರ್ ನಾನು ಒಂದು ದಿನ ಬೆಳಗ್ಗೆ ರೇಷನ್ ಬೇಕು ಅಂದ್ರೆ ಅವತ್ತಿನ ರಾತ್ರಿಗೆ ಅದನ್ನ ಶೇಖರಣೆ ಮಾಡಿರ್ತೀನಿ ಸರ್. ಏನೋ ಮಾಡಿರ್ತೀನಿ, ಭಿಕ್ಷೆ
ಏನ್ ಧೈರ್ಯ ಅಷ್ಟು ಹೆಂಗ್ ಧೈರ್ಯ ನಿಮ್ಗೆ ಅಂತ?
ದೇವ್ರೆಲ್ಲಾದ್ರೂ ಕೊಡ್ತಾರೆ ಅನ್ನೋ ಧೈರ್ಯ ಸರ್, ಕೊಡ್ತಾರೆ ಅನ್ನೋ ಧೈರ್ಯ. ರಾತ್ರಿ ಬೆಳಗ್ಗೆ ಮಾಡಕ್ ಅನ್ನ ಇರ್ಲಿಲ್ಲ, ಅಯ್ಯ ಅವ್ರ ಕಾಂಟ್ಯಾಕ್ಟ್ ಮಾಡ್ದೆ, ಅಯ್ಯ ಅವ್ರು ಕೊಡ್ಸಿದ್ರು. ಯಾರೋ ಒಬ್ರು ದೇವ್ರು ಬರ್ತಾರೆ ನನ್ಗೆ ಅನ್ನೋದು ಧೈರ್ಯ ಸರ್.
ಅಲ್ಲ, ಎಲ್ಲೋ ಒಂದ್ ಕಡೆ ನೀವು ಯಾಕಪ್ಪ ನನಗ್ ಬೇಕಿತ್ತು ಎಲ್ಲ ಬಿಟ್ಟು ಹೊಂಟೋಗ್ಬಿಡೋಣ, ಜೀವನನ ಸಾಕು ಏನೋ ಆ ಥರ ಏನೋ ತೀರ್ಮಾನ ಮಾಡಿದ್ರಾ?
ಅನ್ಸಿದೆ ಸರ್, ಅನ್ಸಿದೆ, ಅನ್ಸಿದೆ ಸರ್. ತುಂಬಾ ಸಮಯದಲ್ಲಿ ಅನ್ಸಿದೆ, ಡೆಡ್ ಬಾಡಿಗಳು ಬಂದಂತ ಸಮಯದಲ್ಲಿ. ಸರ್ ಮಿನಿಮಮ್ ನನ್ಗೆ ಯಾರಾದ್ರೂ ಸತ್ತಾಗ 10,000 ರೂಪಾಯಿ ಬೇಕಾಗುತ್ತೆ ಒಬ್ಬರು ಸತ್ರೆ. ಮಿನಿಮಮ್ 8,000 ರೂಪಾಯಿ ಆದ್ರೂ ಬೇಕಾಗುತ್ತೆ. ಹೋದ್ ತಿಂಗಳಲ್ಲಿ ದುಡ್ಡಿಲ್ದೆ ಎಷ್ಟ್ ದಿನ ಆಯ್ತಪ್ಪ ಹೆಣ ಆಶ್ರಮದಲ್ಲಿ? 3 ದಿನ ಆಯ್ತು.
3 ದಿನ
3 ದಿನ ಹೆಣ ಇತ್ತು ಸರ್. ಎಷ್ಟೋ ಸರಿ ಆತರ ನಡೆದಿದೆ. ಆ ಹೆಣ ನಾನ್ ತಗೊಂಡ್ ಹೋಗ್ಬೇಕಾದ್ರೆ ವಾಂತಿ ಮಾಡ್ಕೊಂಡು ಪೂರ್ತಿ ಕೊಳ್ತೋಗಿರುತ್ತೆ ಸರ್. ಆತರ ಇದ್ರಲ್ಲಿಲ್ಲ ಇನ್ನೊಂದ್ರಲ್ಲಿ.
ಯಾರು ಬರ್ತಾರೆ ಸಹಾಯಕ್ಕೆ ಸಾಕ್ಸಕ್ಕೆ ಅಂತ? ಯಾರು ಬರ್ತಾರಲ್ಲ ಸಾಕ?
ಯಾರು ಬರಲ್ಲ, ಒಬ್ಳೇ ಎತ್ತಿದೀನಿ ಸರ್ ಹೆಣ. ಒಬ್ಳೇ ಎತ್ಕೊಂಡ್ ಹೋಗ್ತೀನಿ, ಒಬ್ಳೆ ತಗೊಂಡ್ ಹೋಗ್ತೀನಿ, ಗಾಡಿಲೇ ತಗೊಂಡ್ ಹೋಗ್ತೀನಿ, ಬೇರೆ ಎಲ್ಲೂ ತಗೊಂಡ್ ಹೋಗಲ್ಲ. ಒಬ್ಳೆ ಹೆಣ ಎತ್ಕೊಂಡ್ ಹೋಗ್ತಾವಳು, ಇದೆಲ್ಲ ನಾಟಕ ಅಂತ ಕೂಡ ಕಮೆಂಟ್ಗಳು ಹಾಕಿದ್ದಾರೆ. ಯಾವ್ದಕ್ಕೂ ನನ್ ತಲೆ ಜಗ್ಗಿಸ್ಕೊಳ್ಳಲ್ಲ ಸರ್. ಆಯ್ತಾ, ನನ್ ಕಷ್ಟ ಆಯ್ತಾ, ಸಪೋರ್ಟಿಗೆ ನಮ್ಮಲ್ಲಿರೋ ಈ ಕೆಲವ್ರು ಹುಡುಗರು ಇದಾರೆ, ಮೊದ್ಲು ಯಾರು ಇರ್ಲಿಲ್ಲ ಸರ್. ಒಬ್ಳೆ ತಗೋಬೇಕಿತ್ತೆಲ್ಲ, ಬಾಡಿ ಕೂಡ ಪ್ಯಾಕ್ ಒಬ್ಳೆ ಮಾಡ್ಬೇಕಿತ್ತು ಪ್ರತಿಯೊಂದು. ಈಗಲೂ ಒಂದ್ ಲೇಡಿ ಇದಾರೆ, ಮುಂದೆ ಕರ್ಕೊ ಬರ್ತೀನಿ, ಹುಳ ಬಿದ್ದಿದೆ ಬೆನ್ನಲ್ಲೆಲ್ಲ. ಆಕ್ಚುಲಿ ಅದು ಏನ್ ಮಾಡ್ತಾರೆ, ಅದನ್ನ ನಾನು ವಿಡಿಯೋ ಮಾಡಿ ಬಿಟ್ರೆ ಫೇಸ್ಬುಕ್ ಅವರು ನನ್ನ ಅಕೌಂಟ್ ನ ಬ್ಲಾಕ್ ಮಾಡ್ತಾರೆ, ಸೆಕ್ಸಿಯಲ್ ಇದನ್ನ ಮಾಡ್ಬಾರ್ದು ಅಂತ. ಮಾಡಿಲ್ಲ ಅಂದ್ರೆ ವಿಧಿ ಇಲ್ಲ ಟ್ರೀಟ್ಮೆಂಟ್ಗೆ, ಏನು ಮಾಡಕ್ಕಾಗಲ್ಲ. ಈಗ್ಲೂ ಕೂಡ ರೆಡಿ ಇದೆ ಆ ತರದ್ದು. ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ವಿ, ಈಗ ಸ್ನಾನ ಮಾಡಿಸಿ ರೆಡಿ ಇಟ್ಟಿದ್ದಾರೆ.
ಅಲ್ಲ ಮೇಡಮ್, ಇಷ್ಟು ಮನ್ಸು ಏನಕ್ಕೆ ಅಂತ ನಿಮ್ಗೆ ಈ ತರ?
ಸರ್ ನನ್ಗೂ ಕೂಡ
ನಿಮ್ದೇ ಆದ ಒಂದು ಕುಟುಂಬ ಇತ್ತು, ಏನೋ ತೊಂದರೆ ಆಯ್ತು, ಬಿಟ್ಟು ಬಂದ್ರಿ, ಈ ಇದಕ್ಕೆ ಹೆಂಗ್ ಬಂದ್ರಿ ಅಂತ ಇಷ್ಟೊಂದು ಇದ್ ಮಾಡ್ಕೊಂಡು.
ಸರ್ ನನ್ಗೆ ಕುಟುಂಬ ಮಕ್ಕಳು ಇಲ್ದೆ ಇರೋದು ಒಂದ್ ಕಡೆ ಪ್ರೇರೇಪಣೆ, ದೇವ್ರು ನನ್ನ ಹೊಟ್ಟೆಗೆ ಮಕ್ಳು ಕೊಡ್ಲಿಲ್ಲ. ಎರಡನೇದಾಗ ನನ್ಗೆ ಅಂತ ತುಂಬಾ ಅವಮಾನಗಳು ಜಾಸ್ತಿ ಆಗಿದಾವೆ. ಒಂದು ಗಂಡ ಬಿಟ್ಟೋಳು, ಗಂಡ ಇಲ್ಲ, ಮಕ್ಳಿಲ್ಲ ಇವಳಿಗೆ, ಗೊಡ್ಡು ಮುಂಡೆ, ಈ ತರ ಕೆಲವೊಂದ್ ಮಾತುಗಳು ನಮಗೆ ತುಂಬಾ ಕೇಳ್ಪಟ್ಟಿದೀನಿ. ಕೊನೆಗೆ ಕೆಲವ್ರು ಅಣ್ಣ ತಮ್ದಿರೇ ನಮ್ ಸಪೋರ್ಟಿಂಗ್ ನಿಲ್ಲಲ್ಲ ಸರ್, ತಾಯಿ ತಂದೆ ಕೂಡ ನಮ್ ಸಪೋರ್ಟಿಂಗ್ ನಿಲ್ಲಲ್ಲ ಸರ್, ಒಂದ್ ನಿಮಿಷ ಸಪೋರ್ಟಿಂಗ್ ನಿಂತಿರಲ್ಲ. ಅಂತ ಸಮಯದಲ್ಲಿ ಒಬ್ಬೊಬ್ರೆ ಜೀವನ ನಡ್ಸೋದ್ ಕಷ್ಟ ಇರುತ್ತೆ ಸರ್. ಎಲ್ಲಾ ಒಂದ್ ಕಡೆ ಒಬ್ಬೊಬ್ರೆ ಹುಷಾರಿಲ್ದೆ ಮಲಗ್ಬೇಕಾದ್ರೂ ಕೂಡ ನಮ್ಗೆ ಹೆಂಗ್ ಅನ್ಸಿರುತ್ತೆ, ಥೂ ನಮ್ಗೆ ಯಾಕ್ ಬೇಕು ಇದು ಜೀವನ, ನರ್ಕ, ಆ ಮಟ್ಟಕ್ಕೆಲ್ಲ ನಾವ್ ಹೋಗಿರ್ತೀವಿ. ಏನೋ ಇವ್ರ ಜೊತೆ ಇರೋದ್ರಿಂದ ನಾನ್ ಖುಷಿಯಾಗಿದ್ದೀನಿ ಸರ್.
ಮೇಡಮ್, ಈಗ ತಂದೆ ತಾಯಿ ಮನೆಯಲ್ಲಿ ಇಬ್ರು ಮಕ್ಳಿದ್ರು, ಆರೋಗ್ಯ ಕೆಟ್ಟಿದ್ರೆ ತಂದೆ ತಾಯಿನ ಹಾಸ್ಪಿಟಲ್ಗೂ ಕರ್ಕೊಂಡು ಹೋಗಲ್ಲ, ಅವ್ರು ಬಿದ್ದಿದ್ರು ಕೂಡ ನೋಡಲ್ಲ. ಇಷ್ಟು ಏನೋ ಒಂಥರ ಮನ್ಸಿಗೆ ಮುಜುಗರ ಪಡ್ಕೊಂತಾರೆ. ಅಂತರ ನೀವು ಪ್ರತಿ ಇಲ್ಲಿರೋರೆಲ್ಲ ಕೂಡ ಏನೋ ಒಂದ್ ಕಾಯಿಲೆ ಇದೆ, ಏನೋ ಒಂದ್ ಕಾಯಿಲೆ ಇದೆ, ಅವ್ರನ್ನ ಯಾವ ತರ ಶುಶ್ರೂಷೆ ಮಾಡ್ಕೊಂಡು ನೀವು?
ಸರ್ ಪ್ರತಿಯೊಬ್ಬರಿಗೂ ನಾನ್ ಪ್ಯಾಂಟ್ ಹಾಕಿದೀನಿ, ಹಾಕಿಲ್ವೇನ್ರಪ್ಪ? ಪ್ರತಿಯೊಬ್ರಿಗೂ ಸ್ನಾನ ಮಾಡ್ಸಿದೀನಿ, ಪ್ರತಿಯೊಬ್ರಿಗೂ ಚಡ್ಡಿ ಹಾಕಿದೀನಿ. ಆ ಹುಡ್ಗ ಅಂತೂ ಬಂದಾಗ ಹೆಂಗಿದೆ, ಈಗ ಚೇಂಜ್ ಆಗಿದ್ದಾನೆ. ಅವನ್ಗಂತೂ ಯಾವಾಗ್ಲೂ ಚಡ್ಡಿ ಜರುಗಿಸ್ತಾ ಇರ್ಬೇಕು, ಕಟ್ತಾ ಇರ್ಬೇಕು. ಅದ್ರಲ್ಲೂ ಶಿವು ಇದ್ದಾನೆ ಇಲ್ಲಿ. ಕೆಲವ್ರು ಹಾಕೊಂತಾರೆ, ಕೆಲವ್ರು ಅವ್ರ ಬಟ್ಟೆ ಅವ್ರು ಹಾಕೊಳ್ಳೋ ಅಂತ ಸ್ಟೇಜಲ್ಲೂ ಇರಲ್ಲ. ಕೆಲವ್ರು ಹೆಣ್ಮಕ್ಳು ಪ್ರತಿಯೊಂದು ಹಾಕ್ಬೇಕು ನಾವು. ನೋಡಿ ನೀವು ಕೂತೇ ಇದ್ದೀರಾ, ಯಮ್ಮ ಬಂದ್ರು, ಬಂದಾಗ ಹೆಂಗ್ ಬಂದ್ರು, ಕೂತಿರೋದ್ ನೋಡಿ ಹೆಂಗ್ ಕೂತಿದ್ದಾರೆ. ಪ್ರತಿಯೊಂದು ಹೇಳ್ಕೊಡ್ಬೇಕು ಸರ್. ಬೇಕು ಅಂದ್ರೆ ನಮ್ಮನ್ನೇ ಎತ್ತು ಒಡೆದ್ ಬಿಡ್ತಾರೆ, ಆ ಮಟ್ಟದಲ್ಲಿದ್ದಾರೆ.
ಯಾವ್ದಾದ್ರು ಆ ಥರ ಘಟನೆ ಯಾರು ಹೊಡೆದಿದ್ದಾರ?
ಬೇಜಾನಾಗಿದೆ ಸರ್.
ಹೊಡೆದಿದ್ದಾರಾ?
ನಾವ್ ಹೊಡಿಯೋದೇ ನನಗೂ ಬೈದಿದ್ದಾರೆ, ನಿನ್ ಕೆಲ್ಸದವಳು ಕಣೆ, ನೀನ್ ಯಾವಳೆ ನನ್ಗೆ ಅಂತ ಬೈದಿದವರು ಇದಾರೆ, ಬೈದಿದ್ದಾರೆ.
ಮಾತಾಡಿ ಮಾತಾಡಿ. ಆ ಥರ ಎಲ್ಲ ಬೈದಿದ್ದಾರೆ. ಆ ಟೈಮ್ನಲ್ಲಿ ಹೆಂಗಾಗಿರ್ಬೇಕು ನಿಮ್ಗೆ?
ಏನಾಗ ಸರ್ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಅವ್ರು ಚೆನ್ನಾಗಿದ್ದಿದ್ರೆ ಅವ್ರು ಯಾಕೆ ಈ ತರ ಇರೋರು
ಅಲ್ಲಿ ಇಲ್ಲಿ ಜಾಸ್ತಿ ಬಂದಿರೋರು ಅಥವಾ ಕುಟುಂಬ ಇದ್ದು ಬಂದಿದ್ದಾರಾ ಅಥವಾ ಕುಟುಂಬ ಬಿಟ್ಟು ಬಂದಿದಾರ, ತಂದು ಬಂದಿದ್ದಾರಾ, ಇಲ್ಲಿ ಯಾವ ತರ ಅಂತ?
ಸರ್? ಸರ್ ಕುಟುಂಬ ಇದ್ದು ಇರೋ ಅಂತವ್ರೆ ಅದ್ರಲ್ಲಿ ಎರಡು ಭಾಗ ಇದೆ ಸರ್. ಒಂದು ಕುಟುಂಬ ಇದ್ದು ಕುಟುಂಬದ ಜೊತೆ ಏನಾದ್ರು ಮನಸ್ತಾಪ ಆಗಿತ್ತೋ ಈ ಮನೇನೆ ಬೇಡ ಅಂತ ಬಂದ್ಬಿಟ್ಟು ರಸ್ತೆಯಲ್ಲಿ ಭಿಕ್ಷೆ ಬೇಡ್ಕೊಂಡು ಮನ್ಸಿಗೆ ಬೇಜಾರಾಗಿ ಇರೋಂಥದ್ದು ಒಂದ್ ಪಂಗಡ ಆದ್ರೆ, ಕುಟುಂಬ ಎಲ್ಲ ಚೆನ್ನಾಗಿದ್ದೂನು ಇವ್ರು ಕುಡಿಯೋ ಒಂದು ಚಟಕ್ಕೆ ರೋಡ್ಗ್ ಬಂದಿರೋಂತ ಕೆಲವು ಜನ ಇದಾರೆ. ಕೆಲವರು ಕುಟುಂಬ ಅವರ ಮಾನಸಿಕವಾಗಿ ಇರೋ ಅಂತ ಸ್ಥಿತಿನ ನೋಡಿ ಕುಟುಂಬಸ್ಥರು ನೋಡಕ್ಕಾಗ್ದೇನೆ ತಂದ್ ಬಿಟ್ಟಿರೋರು ಇದಾರೆ.
ಎಲ್ಲವರೆಗೂ ಜನ ಕೂಡ ಇಲ್ಲಿದ್ದಾರೆ.
ಇಂತಿಷ್ಟೇ ಅಂತ ಹೇಳಲಿಕ್ಕಾಗಲ್ಲ ಸರ್, ಒಬ್ಬೊಬ್ರದ್ದು ಒಂದೊಂದು ಸ್ಟೋರಿ ಇದೆ. ಆಶ್ರಯ ನಿರಾಶ್ರಿತರ ಆಶ್ರಮ. ಸ್ನೇಹಿತರೆ, ನಾನು ನಿಮ್ಮ ತಾಲೂಕಲ್ಲೇ ಒಂದು ನಿರಾಶ್ರಿತರ ಆಶ್ರಮನ ನಡೆಸ್ತಾ ಇದ್ದೀನಿ. ಶಿರಾ ತಾಲೂಕು ಬುಕ್ಕಪಟ್ಟಣ ಹೋಬಳಿ ಯರದಕಂಟೆ ಅಂಚೆ ಗಾಣದುಣ್ಸೆ ಗ್ರಾಮ. ಇಲ್ಲಿ ನಾನು ಒಂದು ಆಶ್ರಮನ ನಡೆಸ್ತಾ ಇದ್ದೀನಿ. ನಿರಾಶ್ರಿತರು ಅಂದ್ರೆ ಕುಟುಂಬನ ತೊರೆದು ಬಂದಂತವ್ರು, ಸಮಾಜ ತೊರೆದು ಇರುವಂತವ್ರು, ನಾನು ಇಲ್ಲಿ ನನ್ನ ಆಶ್ರಮದಲ್ಲಿದ್ದಾರೆ. ದಯವಿಟ್ಟು ಸ್ನೇಹಿತರೆ, ವಿಡಿಯೋ ನೋಡಿದ ಪ್ರತಿಯೊಬ್ಬರ ದೇವರುಗಳು ಕೂಡ ನನಗೆ ರೇಷನ್ ಸಹಾಯ ಆಗಿರ್ಬೋದು, ನಿಮಗೆ ಬೇಡವಾದ ವಸ್ತುಗಳು, ನಿಮ್ಮ ಕುಟುಂಬದಲ್ಲಿ ನಿಮಗೆ ಬೇಡವಾದ ವಸ್ತುಗಳು, ಬಟ್ಟೆ ಇರಬೇಕು, ರಾಗಿ ಇರಲಿ, ಏನಾದರೂ ಇರಲಿ, ಈ ದೇವ್ರ ಮಕ್ಕಳು ಕೊಟ್ಟು ನೀವು ಸಹಾಯ ಮಾಡಿ. ಇನ್ನಷ್ಟು ಜನ ಇಲ್ಲಿದ್ದು ಅವರು ರಸ್ತೆಯಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಸಾಯೋದ್ರ ಬದಲು, ಬೀದಿ ಹೆಣಗಳಾಗೋದ್ರ ಬದಲು, ಇಲ್ಲಿದ್ದು ಏನೋ ಒಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು 4 ದಿನ ಪ್ರಪಂಚದ ಕಣ್ಣಿಗೆ ಇರ್ಲಿ ಅಂತ ನಾನು ಖುಷಿ ಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.